ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಊರ ಹತ್ರ ಕುರಿಗಳಿಗೆ ಬಂಡ ಕಟ್ ಮಾಡಕ್ಕೆ ಬಂದವ್ರೆ. ಕುರಿಗಳಿಗೆ ಬಂಡ ಕಟ್ ಮಾಡಿದ್ರೆ ಏನು ಲಾಭ, ಅದರಿಂದ ಏನು ಪ್ರಯೋಜನ, ಎಷ್ಟು ದಿವ್ಸಕ್ಕೊಂದ್ಸತಿ ಬಂಡನ ಕಟ್ ಮಾಡಬೇಕು, ಆಮ್ಯಾಗ ಬಂಡ ಕಟ್ ಮಾಡೋ ಎಲ್ಲಿಂದ ಬಂದಿದ್ದಾರೆ, ಬಂಡ ಕಟ್ ಮಾಡೋ ಒಂದು ಮನುಷ್ಯ ಬಂದು ದಿನಕ್ಕೆ ಎಷ್ಟು ಬಂಡ ಕಟ್ ಮಾಡ್ತಾರೆ, ಅದ್ರ ವಿಚಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಅಣ್ಣ ನಮಸ್ಕಾರ ಅಣ್ಣ.
ಆಯ್ತಣ್ಣ,
ಇದು ಬಂಡನ ಎಷ್ಟು ದಿವ್ಸಕ್ಕೊಂದ್ಸತಿ ಕಟ್ ಮಾಡ್ತೀರಿ ನೀವು?
ವರ್ಷಕ್ಕೊಂದ್ಸರಿ
ವರ್ಷಕ್ಕೊಂದ್ಸತಿನ? ಯಾವ ತಿಂಗಳಲ್ಲಿ?
ಜೂನು.
ಜೂನ್ ತಿಂಗಳಲ್ಲಿ ಕಟ್ ಮಾಡ್ತೀರಾ?
ಹ್ಞೂ
ನೀವು ಬಂಡ ಕಟ್ ಮಾಡಿದ್ರೆ ಏನು ಲಾಭ ನಿಮ್ಮ ಕುರಿಗಳಿಗೆ?
ಕುರಿ ಡೆವಲಪ್ಮೆಂಟ್ ಆಗುತ್ತೆ, ಬಂಡ ಹೋದ್ರೆ ಚೆನ್ನಾಗಾಗ್ತದೆ ಅಂತ.
ಹ್ಞೂ, ಇದು ಲಾಭ ಆಯಿತು ನಿಮಗೆ ಬಂಡ ಕಟ್ ಮಾಡೋದ್ರಿಂದ.
ಹೌದು,
ಕುರಿಗೆ ಏನು ಪ್ರಾಬ್ಲಮ್ ಆಗಲ್ತೆ
ಕುರಿ ಪ್ರಾಬ್ಲಮ್ ಆಗೋದಕ್ಕೆ ಬಂಡ ಕಟ್ ಮಾಡಿ ಕ್ಲೀನಾಗಿ ಚೆನ್ನಾಗಿರಲಿ ಅಂತ ಮಾಡ್ತಾ ಇರೋದು.
ಮಾಡ್ತಾ ಇರೋದು? ಇವರು ಬಂಡ ಕಟ್ ಮಾಡೋರ್ನ ನೀವು ಎಲ್ಲಿಂದ ಕರ್ಕೊಬಂದಿದ್ದೀರಿ?
ಬಳ್ಳಾರಿ
ಹಾವೇರಿ ಹಾವೇರಿ ಹಾವೇರಿ.
ಬಳ್ಳ ಎಷ್ಟು ಜನ ಕರ್ಕೊಬಂದಿದ್ದೀರಿ?
ಅವ್ರು ಒಂದು ಎಂಟು ಜನ ಅವ್ರಿ, ಎಂಟು ಜನ ಅವ್ರಿ.
ಎಷ್ಟು ಜನ ಇದ್ದಾರೆ? ಎಂಟು ಜನ ಇದ್ದಾರಾ? ಅಲ್ಲಿಂದ ಹಾವೇರಿಯಿಂದ ಬಂದಿದ್ದಾರೆ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಬಂಡ ಕಟ್ ಮಾಡೋರು?
ಒಂದು ನೂರು ಕುರಿ, ಒಂದು ಅರವತ್ತು ಕುರಿ ಹೊಡಿತಾರೆ ಒಂದು ದಿವ್ಸಕ್ಕೆ ಒಬ್ಬೊಬ್ರು.
ಅರವತ್ತು ಕುರಿ ಹೊಡಿತಾರೆ ಒಂದು ದಿನಕ್ಕೆ.
ಹಾಂ ಹಾಂ,
ಒಂದು ಕುರಿಗೆ ಎಷ್ಟು ಕೊಡ್ತೀರಾ ರೇಟ್ ಅವ್ರಿಗೆ?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಕೊಡ್ತಾರಾ? ನೋಡೋಣ, ಅವ್ರನ್ನೇ ಮಾತಾಡ್ತಾನೆ.
ಹ್ಞೂ, ಮಾತಾಡ್ತಪ್ಪ.
ಅಣ್ಣ, ನೀವು ಬಂಡ ಕಟ್ ಮಾಡೋದು ಎಷ್ಟು ವರ್ಷದಿಂದ ಕಲ್ತ್ಕೊಂಡ್ರಿ?
ಅಲ್ಲೇ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಹದಿನೈದು ಇಪ್ಪತ್ತು ವರ್ಷ ಕಲ್ತ್ಕೊಂಡು ನೀವು ನೀವು ಹಿಂಗೆ ಊರು ಊರು ತಿಂಗಳ ಹೋಯ್ತೀರಾ, ಇಲ್ಲ ಪರಿಚಯದ ಮೇಲೆ ಹೋಯ್ತೀರಾ?
ಹಾಂ, ಕಟ್ಕೊಂಡು ಹದಿನೈದು. ಹಾಂ ಹಾಂ ಪರಿಚಯದ ಮೇಲೆ ಇವರೆಲ್ಲ ಕಾಯಂ ಹತ್ತು ಹದಿನೈದು ವರ್ಷ ಆಯ್ತು ಇವ್ರು ಕ ಇವರು ಇವರು ಕಟ್ ಮಾಡ್ತೇವೆ.
ಹಾಂ ಹಾಂ
ಎಲ್ಲಿ ಬೇರೆಯವ್ರು ಎಲ್ಲಿ ಇರ್ತಾವಂತ ಫೋನ್ ಮಾಡ್ತಾರೆ, ಅಲ್ಲಿ ಹೋಗ್ತೇವೆ.
ಹಾಂ ನಿಮ್ದು ಇದೇ ಕೆಲಸನಾ?
ಹಾಂ, ಇದೇ ಕೆಲಸ, ಇದು ಇಲ್ಲದೆ ಬೇರೆ ಕೆಲಸನೂ ಮಾಡ್ತೇವೆ.
ನಿಮಗೆ ಬಸ್ ಚಾರ್ಜ್ ಎಲ್ಲ ಇವರೇ ಕೊಡ್ತಾರಾ, ನೀವು ಕೈಯಿಂದ ಹಾಕೊಂಬಂದಿರಾ?
ಅವರು ಕೊಡ್ತಾರ.
ಹಾಂ
ಒಂದೊಂದು ಸಾರಿ ನಮ್ಗೆ ಬೀಳ್ತೈತಿ, ಒಂದೊಂದು ಸಾರಿ ಅವರು ಕೊಡ್ತಾರೆ.
ಹಾಂ ಈ ಬಂಡ ಕಟ್ ಮಾಡಿದಾಗ ನೀವು ಯಾವತ್ತು ಕುರಿಗೆ ಡ ಇದು ಮಾಡಿ ಏಟ್ ಮಾಡಲಿ ಯಾವತ್ತೂ?
ಏ ಇಲ್ಲ ಇಲ್ಲ ಇಲ್ಲ, ಏಟ್ ಮಾಡೋರು.
ಇಷ್ಟು ವರ್ಷದಿಂದ ಬಂಡ ಕಟ್ ಮಾಡ್ತಾ ಇರಲ್ಲ ನೀವು, ಕುರಿ ಕುರಿಗಳು ಏನು ಪ್ರಾಬ್ಲಮ್ ಮಾಡಲ್ಲ.
ಹಾಂ, ಇಲ್ಲ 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 ಇಲ್ಲ.
ಹ್ಞೂ ನೀವು ಬಂಡ ಕಟ್ ಮಾಡೋರು ಕಂಡ್ರೆ ಕುರಿಗಳು ನೀವು ನೋಡ್ರೆ ಸಾಕು ಮುದುರ್ಕೋತಾವಲ್ಲ, ಏನು ಅವಕ್ಕೆ ಟ್ರಿಕ್ಸ್ ಮಾಡಿದ್ದೀರಿ ಅಂತ
ಹ್ಞೂ, ಅದ ಆ ದೇವ್ರ ಭಗವಂತ ನಿತ್ಯ.
ಆ ಪ್ರತಿಯೊಬ್ಬರು ಕೇಳಿ ನೋಡ್ರಿ. ನೀವು ಕುರಿ ಹಿಡಿಯೋರು ಅವರು ಹಿಡಿನಾರು, ನೀವು ಬಂಡ ಕಟ್ ಮಾಡೋರು ಬಂದೇಟ್ಗೆ ಕುರಿಗಳು ಆರಾಮಾಗಿ ಕುತ್ಕೊಂಡು ಕಟ್ ಮಾಡಿಸ್ಕೋತಾವಲ್ಲ, ಇದು ಕಾರಣ ಏನು?
ಹ್ಞೂ, ಹಾಂ ಹಾಂ ಹಾಂ, ಅದೇ ಅದೇ. ಹಾಂ ಹಾಂ, ಅದು ಆ ದೇವ್ರ ಆಶೀರ್ವಾದ.
ಹಾಂ ಹ್ಞೂ
ಹಾಂ, ನಮ್ದೇನಲ್ಲ, ದೇವ್ರ ಆಶೀರ್ವಾದ.
ಇಲ್ಲೊಬ್ರು ಯಜಮಾನ್ರವ್ರು ಹಳಬ್ರು, ಹೋದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಸ್ನೇಹಿತರೆ.
ಹ್ಞೂ ಹೇಳ್ರಿ ಸರ. ಹಾಂ
ಇವರು ಹಳಬ್ರು ಈ ವರ್ಷ ಗಂಧ ಚೆನ್ನಾಗಿ ಹಾಕೊಂಡವ್ರ ಮಗ್ಗಕ್ಕೆ ಹಣೆಗೆ.
ಹಾಂ ಹೇಳಿ. ಹ್ಞೂ ರೀ ಸರ, ಚೆನ್ನಾಗಿದೇವ್ರಿ.
ಚೆನ್ನಾಗಿದ್ದೀರಾ ಯಜಮಾನ್ರೆ?
ನೀವು ಆರಾಮದ್ರಿ?
ಹಾಂ, ಆರಾಮಾಗಿದ್ದೀನಿ ನಾನು.
ಹ್ಞೂ ರೀ.
ನೀವು ಇದೇ ಕೆಲಸ ಮಾಡ್ಕೊಂಡಿದ್ದೀರಿ.
ಹೌದು ಹೌದು ರೀ ಸರ.
ಹಾಂ, ನಿಮಗೆ ಮಕ್ಳು ಎಷ್ಟು ಜನ ಇದ್ದಾರೋ?
ನಮಗೂ ನಾಲ್ಕು ಮಂದಿ ಅದಾರ ಸರ.
ಮಕ್ಳುಗಳು ಅವ್ರು ಏನು ಕೆಲಸ ಮಾಡೋರು?
ಹ್ಞೂ ರೀ.
ಏ ಸುರೇಶಣ್ಣ, ಏಯ್
ಅವರು ಎರಡು ಮಂದಿ ಎರಡು ಮಂದಿ ಅವ್ರ ಮನೆಗೆ ಹೋಗ್ಯಾರ ಅವರು ಹೆಣ್ಮಕ್ಳು.
ಹಾಂ ಹಾಂ
ಒಬ್ಬವ ಅಲ್ಲೇ ಹೊಲ್ದಾಗ ಹೊಲ ಮನೆ ಮಾಡ್ತಾನ, ಒಬ್ಬ ಬಿಲ್ಡಿಂಗ್ನ್ಯಾಗ ಅದಾನ ಕಂಪ್ನ್ಯಾಗ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ನೀವು ಮಿಷಿನರಿ ಯಾಕೆ ಉಪಯೋಗಿಸ್ತಾ ಇದೇ ಉಪಯೋಗಿಸ್ತಾ ಇದ್ದೀರಲ್ಲ?
ಮಿಷನ್ ಸರಿ ಆಗೋದಿಲ್ಲ ಸೌಕರ.
ಹಾಂ,
ಹ್ಞೂ
ಈಗ ಮಿಷಿನಲ್ಲಿ ಕಟ್ ಮಾಡ್ತಾರಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಅದು ಕುರಿ ಸಿಕ್ಕಾಪಟ್ಟೆ ಹೀಟ್ ಹಾಕೈತೆ ಮಿಷಿನ್ನು.
ಹಾಂ, ಮಿಷಿನು. ಹಾಂ.
ಇದು ಕೈ ಬ ಕೈದು ಇದು ಹೀಟ್ ಆಗಲ್ಲ.
ಹಾಂ.
ಕುರಿ ವೀಕ್ ಹಾಕವ ಅದ್ರಾಗೆ ಮಿಷಿನ್ನಾಗೆ.
ಹಾಂ. ಹಾಂ.
ಇದು ಕೈ ಕೈಯಾಗೆ ಚೆನ್ನಾಗಿರ್ತದೆ ಕುರಿ.
ಹ್ಞೂ. ಆಮೇಲೆ ಯಜಮಾನ್ರೆ, ನೀವು ಕಟ್ ಮಾಡ್ತಾ ಇರೋರು ಕತ್ರಿನ ಚೇಂಜ್ ಮಾಡ್ತೀರಾ? ಸಾಣಿ ಹಿಡಿಬೇಕಾದ್ರೆ ಏನು ಮಾಡಿರಿ?
ಇಲ್ಲ, ನಾವು ಕಲ್ಲು ಹಚ್ಚಿ ಮಸಿತೀವಿ.
ಹಾಂ. ಹ್ಞೂ.
ಕಲ್ಲು ಹಚ್ಚಿ ಮಸ್ಕಂದ್ರೆ ಎಲ್ಲ ಹದಕ್ಕೆ ಬರ್ತಾವೆ.
ಮಸ್ಕಲಾಗೆ ಮಸ್ಕೊಂತ ಇರ್ತೀವಿ.
ಅವಕ್ಕೋಸ್ಕರನೇ ಮಾಡಿದಾರ ಇವನ?
ಹಾಂ, ಅದಕ್ಕೋಸ್ಕರ ಒಂದು ಕಲ್ಲು.
ಇಲ್ಲೊಬ್ರವ್ರೆ, ಇವ್ರನ್ನ ಮಾತಾಡ್ಸಾನೆ. ಕತ್ರಿಗಳು ನೀವು ಏನ್ತ್ರಲ್ಲಿ ಮಾಡಿಸ್ತೀರಿ, ಇಲ್ಲ ಅವ್ರು ತಗೊಂಡು ಬಂದಿದ್ದ ಇವಕ್ಕೋಸ್ಕರ ಮಾಡಿದಾರ?
ಅಲ್ಲಿ ಹೇಳಿದ್ರೆ ಮಾಡ್ತಾರೆ ಸರ್.
ಹಾಂ.
ಹ್ಞೂ, ಆರ್ಡ್ರ್ ಕೊಡಬೇಕು, ಆರ್ಡ್ರಿಂದ ಮಾಡ್ತಾರೆ.
ಹಾಂ. ಹ್ಞೂ. ನೋಡಿ ಸ್ನೇಹಿತರು, ಯಾವ ಥರ ಕಟ್ ಮಾಡ್ದವ್ರು ಅಂದರೆ ಆ ಕಸುಬ್ದಾರಿ ಅವ್ರಿಗೆ ಮಾತ್ರ ಗೊತ್ತು ಈ ಕೆಲಸ ಯಾವ ಥರ ಮಾಡ್ದವ್ರು ನೋಡಿ.
ಹ್ಞೂ ಹ್ಞೂ
ಅವಾಗ ಹೆಂಗೆ ಮನ್ಗವ್ರು ನೋಡಿ, ಕುರಿಗಳು ಹೆಂಗೆ ಮನ್ಗಾವೆ ಅಂತ.
ಹ್ಞೂ.
ಇವತ್ತು ಬೆಳಗ್ಗೆಯಿಂದ ಎಷ್ಟು ಮಾಡಿ ಇಷ್ಟು ಮಾಡಿದ್ದೀರಾ? ಟೋಟಲ್ ಎಷ್ಟಿದಾವೆ ಇಲ್ಲಿ?
ಸಾವಿರದ ಇನ್ನೂರು ಸಾವಿರದ ಐನೂರು ಆಗ್ತಾವ.
ಇವತ್ತು ಸಂಜೆ ಗಂಟೆ ಮಾಡಿದ್ರೆ ನಾಳೆನೂ ಮಾಡ್ಬೇಕು ನೀವು.
ಹಾಂ ಹಾಂ, ನಾನೇನು ಮಾಡು.
ಹಂಗೆ ಹಂಗೆ ಕೂಡ
ಯಾವ ಹೋಗಬೇಡ, ಅವು ಎಲ್ಲ ಉಣ್ಕೈತೆ ಅಂತ ಎಲ್ಲ ಗಾಯ ಆಗ್ತವೆ.
ಸರ್. ಇಂಥದ ನಿಮ್ಮದು ನೌಕರಿ?
ನೌಕರಿ ನಮ್ದು ವ್ಯವಸಾಯ ಮಾಡ್ತೀವಿ ನಾವು, ರೇಷ್ಮೆ ಬೆಳಿತೀವಿ.
ಹಾಂ ಹಾಂ ಹಾಂ
ನಮ್ಮವು ಮೇಕೆವೆ, ಕೋಳಿಗಳವೆ.
ಹಾಂ. ಈಗ ಹಿಂಗೆ ಹೊಡ್ಕೊಂತೀರಲ್ಲ, ಇದ್ರ ನಿಮ್ಗೆ ಏನಾರ?